ಒಂದು ಪಾತ್ರ ಆಸ್ ಅನ್ ಆಕ್ಟರ್ ನೀವು ತೆಲುಗು ಸಿನಿಮಾ ಓಂ ಭಿಂಭೂಷಣ್ ಅಂತಹ ಒಂದು ತೆಲುಗು ಸಿನಿಮಾಲಿ ಸಂಪಂಗಿ ಎನ್ನುವಂತಹ ಪಾತ್ರ ಮಾಡಿದ್ರಿ ವಿಚ್ ಸಿಕ್ಕಾಪಟ್ಟೆ ಜನಪ್ರಿಯತೆ ತಂದು ಕೊಡ್ತು ನಿಮಗೆ ಸೊ ಅದು ಹೆಂಗೆ ಶುರುವಾಯಿತು ಹೇಗೆ ಅವಕಾಶ ಹೇಗೆ ಸಿಕ್ತು ಏನೇನಾಯಿತು ಆ್ಯಕ್ಟಿಂಗ್ ಅನ್ನೋದು ಆಸ್ ಆಲ್ವೇಸ್ ಬಿನ್ ಅ ಫ್ಯಾಸಿನೇಷನ್ ಮೇ ಬಿ ನಾನು ಡ್ಯಾನ್ಸ್ ಮಾಡೋ ಕಾರಣ ಇರ್ಬೋದು ಇಟ್ ಈಸ್ ನಾಟ್ ಲುಕ್ ವೆರಿ ಏಲಿಯನ್ ಅಂದರೆ ತುಂಬ ದೂರ ಇರುವಂಥ ಒಂದು ಕಲೆ ಥರನೂ ನನಗನ್ನಿಸ್ಲಿಲ್ಲ ಬಿಕಾಸ್ ವಾಟ್ ಐ ಡೂ ಇಸ್ ಗೋ ಆನ್ ಸ್ಟೇಜ್ ಇನ್ ಆ್ಯಕ್ಟ್ ಆ್ಯಂಡ್ ಆ್ಯಕ್ಟ್ ಬಟ್ ಅಟ್ ದ ಸೇಮ್ ಟೈಮ್ ಇಟ್ ಹ್ಯಾಸ್ ಇಟ್ಸ್ ಓನ್ ಬ್ಯೂಟಿ ವೆನ್ ಯು ಪರ್ಸು ಇಟ್ ಆ್ಯಸ್ ಅ ಇಂಡಿವಿಜುವಲ್ ಆಟ್ಫಾರ್ಮ್ ನಾನು ಹೈದ್ರಾಬಾದಿಗೆ ಸೊ ಆಯ್ನ ಅನ್ನೋ ಏನಿದೆ ಒಂದು ಕಂಪ್ನಿ ನಾನು ನನ್ನ ಐದು ಜನ ಡಿರೆಕ್ಟರ್ಸ್ ಸೊ ನಾವು ಹೈದ್ರಾಬಾದ್ಗೂ ಮೂವ್ ಆದ್ವಿ ಟು ಎಕ್ಸ್ಪ್ಯಾಂಡ್ ದ ಬ್ರಾಂಚ್ ಸೊ ವಿ ಗಾಟ್ ಟು ವರ್ಕ್ ವಿತ್ ವೆರಿ ವೆರಿ ರಿ ರಿನೋನ್ ಡಾನ್ಸರ್ ಹಾಗೆಯೇ ಆ್ಯಕ್ಟರ್ ಸಂಧ್ಯಾ ರಾಜು ಅಂತ ಶಿ ಈಸ್ ಅ ವೆರಿ ವೆರಿ ವೆರಿನೋನ್ ಕೂಚುಪುಡಿ ಡ್ಯಾನ್ಸರ್ ಹೈದರಾಬಾದಲ್ಲಿ ಶಿ ಈಸ್ ಡಿಸೈಪಲ್ ಆಫ್ ವೆಂಪಟಿ ಚಿನ್ನ ಸತ್ಯಂಗಾರು ಆ್ಯಂಡ್ ಅವರು ನಾಟ್ಯಂ ಅಂತ ಒಂದು ಶಾರ್ಟ್ ಫು ಶಾರ್ಟ್ ಮೂವಿ ಮಾಡಿದರು ಆ್ಯಂಡ್ ದೇ ಡಿಸೈಡೆಡ್ ಟು ಮೇಕ್ ದಟ್ ಅ ಲಾಂಗ್ ಫೀಚರ್ ಫಿಲ್ಮ್ ಸೊ ಆಗ ನಮ್ಮ ಬೆಂಗಳೂರಲ್ಲಿ ಬಂದು ಶೂಟ್ ಮಾಡೋಕ್ಕೆ ಬಂದಿದ್ರು సో దే హ్యాడ్ రీచ్డ్ ఔట్ టు లాడ్ ఆఫ్ డ్యాన్స్ టు డాన్స్ స్కూల్స్ ఆగలి భరత్నాట్యం స్కూల్స్ డ్యాన్స్ కంపనీస్ ఆగలి సో దే వాంటెడ్ సమ్ డ్యాన్సస్ ఫార్ దూటింగ్ సో అండ్ దే ఆర్ వెరీ లుకింగ్ ఫార్ వెరీ స్పెసిఫిక్లీ భరత్నాట్యం ఆర్ క్లాసికల్ డ్యాన్సస్ నాం ఒ ఎద్ది మార్నింగ్ వి గాట్ కాల్స్ ఫ్రమ్ ఫైవ్ టు సిక్స్ డిఫరెంట్ డ్యాన్స్ స్కూల్స్ సింగ్ హమగూ ఈరోల్ బందే ಐ ಥಿಂಕ್ ವಿ ವುಡ್ ಬಿ ಯು ಗೈಸ್ ವುಡ್ ಬಿ ಐಣ ವುಡ್ ಬಿ ಗ್ರೇಟ್ ಫಿಟ್ ಯು ಶುಡ್ ಯು ಗೈ ಶುಡ್ ಗೋ ಆ್ಯಂಡ್ ಸಿ ಹೌ ಇಟ್ ಗೋಸ್ ಮತ್ತು ಇನ್ನೊಂದು ಕಡೆಯಿಂದ ಬಂದು ಹೇ ನಮಗೆ ಈ ಥರ ಕರೆ ಬಂದಿದೆ ಐ ಥಿಂಕ್ ಯು ಶುಡ್ ಐ ಶುಡ್ ಗೋ ನಾವು ಏ ನಮಗೆ ಎಷ್ಟು ಒಂದು ಬ್ಯುಸಿ ಶೆಡ್ಯೂಲ್ ಅದು ಇದು ಸೊ ಮೂವಿ ಅಂದರೆ ಸ್ವಲ್ಪ ಕಮಿಟ್ಮೆಂಟ್ ಇರುತ್ತೆ ಅದರದ್ದೇ ಒಂದು ಕಮಿಟ್ಮೆಂಟ್ ಬರುತ್ತೆ ಸೊ ಹಿಂಗೆ ಮಾಡಬೇಕಾ ಇಲ್ವ ಸರಿ ಒನ್ ಡೇ ವಿ ಆಲ್ಸೋ ಗಾತ್ ದ ಕಾಲ್ ಆ್ಯಂಡ್ ಓಕೆ ಎಲ್ಲರೂ ಅವ್ರು ಕಾಲ್ ಮಾಡಿ ನಾವು ಎಷ್ಟೊಂದು ಜನಕ್ಕೆ ರೀಚ್ ಔಟ್ ಮಾಡಿದ್ವಿ ಎಷ್ಟೊಂದು ಜನ ನಮ್ಗೆ ವಾಪಸ್ ನಿಮ್ಮ ನಂಬರೇ ಕೊಟ್ಟಿದ್ದಾರೆ ಸೊ ಐ ಯು ಗೈಸ್ ಫ್ರೀ ಟು ಕಮ್ ಅಂಡ್ ಡೂ ಅಂತ ಒನ್ ಆಫ್ ದ ಏಡೀಸ್ ಅಸಿಸ್ಟೆಂಟ್ ಡಿರೆಕ್ಟರ್ಸ್ ಕಾಲ್ ಮಾಡಿದರು ಸರಿ ಹೋದ್ವಿ ದೆನ್ ವಿ ಬಿಕೇಮ್ ಗ್ರೇಟ್ ಫ್ರೆಂಡ್ಸ್ ವಿತ್ ಸಂಧ್ಯಾಕ್ಕ ಆ್ಯಂಡ್ ದ ಡಿರೆಕ್ಟರ್ ರೇವನ್ ಕಾರು ಆ್ಯಂಡ್ ಮೂವಿ ತುಂಬ ಚೆನ್ನಾಗಿ ನಡೀತು ನಾಟ್ಯಮ್ ಅಂತ ಅದು ಕೋವಿಡಲ್ಲಿ ರಿಲೀಸ್ ಆಗಿದ್ದು ವಿ ಒನ್ ಅನ್ಯಾಷನಲ್ ಅವಾರ್ಡ್ ಫಾರ್ ಕೊರಿಯೋಗ್ರಫಿ ಹಾಗೆಯೇ ಮೇಕಪ್ ಫಾರ್ ದ ಮೂವಿ ಸೊ ದ ಮೂವಿ ಒನ್ ಟು ನ್ಯಾಷನಲ್ ಅವಾರ್ಡ್ಸ್ ಸೊ ವಿಚ್ ಇಸ್ ಅ ಗ್ರೇಟ್ ಫೆದರ್ ಆನ್ ದ ಹ್ಯಾಟ್ ಅಂತ ಹೇಳ್ಬೋದು ಅಲ್ಲಿ ಶುರುವಾಗಿದ್ದು ಆ ಮೂವಿಯಲ್ಲಿ ಕೊರಿಯೋಗ್ರಫಿ ಅಲ್ಲದೆ ಅಲ್ಲಿ ಇಲ್ಲಿ ಒಂದು ಸ್ಮಾಲ್ ಅಂಶದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದು ನೀವು ನೋಡ್ಬೋದು ಇಫ್ ಯು ಸಿ ದ ಮೂವಿ ಸೊ ಆ ಮೂವಿ ಒಂದು ಅಸಿಸ್ಟೆಂಟ್ ಡಿರೆಕ್ಟರ್ ಎ ಡಿ ಹೀ ಯೂಸ್ ಟು ರಿಯಲಿ ಲೈಕ್ ಮೈ ಡಾನ್ಸಿಂಗ್ ಸೊ ಐ ಥಿಂಕ್ ಐ ವಾಸ್ ಆಲ್ವೇಸ್ ಆನ್ ಹಿಸ್ ಮೈಂಡ್ ಸೊ ಓಮ್ ಎಷ್ಟು ಮತ್ತೆ ಕೆಲವು ವರ್ಷದ ನಂತರ ಓಮ್ ಭೀಮ್ ಬುಷ್ ಮೂವಿ ಅಂತ ಏನು ಸ್ಟಾರ್ಟ್ ಮಾಡೋದು ಡೈರೆಕ್ಟರ್ ಇವಾಗ ಅಂದ್ಕೊಂಡ್ರು ವೆಮ್ ದೇ ವೇರ್ ಲುಕಿಂಗ್ ಔಟ್ ಫಾರ್ ಅ ಕಾಸ್ಟ್ ಸೇಂಗ್ ಹೂ ಕೆನ್ ಪ್ಲೇ ದಿಸ್ ಸಮಂಗ್ ಹೀರೋ ಹೀ ಸಜೆಸ್ಟೆಡ್ ಮೈ ನೈಮ್ ಸೊ ಆಲ್ ಕ್ರೆಡಿಟ್ ಗೋಸ್ ಟು ಹಿಮ್ ಟು ರಿಮೆಂಬರ್ ಮೀ ಆ್ಯಂಡ್ ಹಾಗೆಯೇ ನನ್ನ ಹೆಸರನ್ನ ಒಂದು ಏನೋ ಆಯ್ಕೆ ಮಾಡಿದ್ದಕ್ಕೆ ಕೂಡ ಅವರು ಡಿರೆಕ್ಟಾಗಿ ದೆ ವೆಂಟ್ ಟು ಮೈ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ದೇ ಸೋ ಮೈ ಪ್ರೊಫೈಲ್ ದೇ ಕಾಲ್ ಮೀ ಐ ಗೋಡ್ ಅ ಕಾಲ್ ಫ್ರಮ್ ಯು ವಿ ಕ್ರಿಯೇಷನ್ಸ್ ನಮ್ಮ ಪ್ರಭಾಸ್ ಬ್ಯಾನರ್ ಪ್ರಭಾಸ್ ಅವರ ಬ್ಯಾನರ್ ಸೊ ದೇವರ್ ಲೈಕ್ ಹೇ ನಿಮ್ಮ ಪ್ರೊಫೈಲ್ ನೋಡಿದ್ವಿ ವಿ ರಿಯಲಿ ಲೈಕ್ ವಿ ವುಡ್ ಲೈಕ್ ಫಾರ್ ಯು ಟು ಕಮ್ ಟು ದ ಪ್ರೊಡಕ್ಷನ್ ಹೌಸ್ ಆ್ಯಂಡ್ ವಿ ಕೆನ್ ಹ್ಯಾವ್ ಅ ಮೀಟಿಂಗ್ ನನಗೆ ವೆಲ್ಕಮ್ ಟು ದ ನನಗೆ ಈ ಥರ ಸುಮಾರು ಕಾಲ್ಸ್ ಬಂದಿದೆ ಮುಂಚೆ ಹಾಗೆ ಅದು ಸ್ಕ್ಯಾಮ್ ಆಗಿದ್ದು ಉಂಟು So I will never take this call seriously. Mm. Then I ignored. After like two days, they again called back. It's we are not joking. It is a actual movie and we wanted to come. Then we Then we went. It was real. It was all happening, and uh, director sat down, Harsha Garu uh, ಒನ್ ಆಫ್ ದ ವೆರಿ ವೆರಿ ಟ್ಯಾಲೆಂಟೆಡ್ ಡೈರೆಕ್ಟರ್ಸ್ ಅಂತ ಹೇಳ್ಬೋದು ಹಿ ಹ್ಯಾಡ್ ವೆರಿ ಪ್ಯಾಷನೇಟ್ ವೇ ಆಫ್ ಬ್ರಿಂಗಿಂಗ್ ಸಟನ್ ಥಿಂಗ್ಸ್ ಟು ದ ಮೂವಿ ಆ್ಯಂಡ್ ಟು ದ ಸೊಸೈಟಿ ಸೊ ವಿ ಸ್ಯಾಟ್ ಡೌನ್ ಹಿ ಎಕ್ಸ್ಪ್ಲೇನ್ ದ ಸ್ಕ್ರಿಪ್ಟ್ ಟು ಮೀ ದೆನ್ ಲೈಕ್ ಸಿ ನಾನು ನೆಕ್ಸ್ಟ್ ಫ್ಯೂ ಮಂತ್ಸ್ ನಾನು ಇಂಡಿಯಾನಲ್ಲೇ ಇರೋದಿಲ್ಲ ಹಾಗೆಯೇ ನನ್ನ ಡೇ ತುಂಬ ಬ್ಯುಸಿ ಇರುತ್ತೆ ಸೊ ಐ ಡೋಂಟ್ ಥಿಂಕ್ ಐ ಕ್ಯಾನ್ ಡೂ ಇಟ್ ಅಂತ ನೋ ಅಂತ ಹೇಳಿದೆ ಅವ್ರು ಇತ್ಕೊಂಡು ನಾನು ನಿಮ್ಮನ್ನ ಕರೆದಿದ್ದು ನೋ ಅಂತ ಕೇಳೋದಕ್ಕಲ್ಲ ನಾನು ಕರೆದಿದ್ದು ನೀವು ಈ ಪತ್ರ ಈ ಪಾತ್ರ ಮಾಡ್ತಿದ್ದೀರಾ ಅಂತ ಇನ್ಫಾರ್ಮ್ ಮಾಡಿದ್ದಕ್ಕೆ ಸೊ ದೇರ್ಸ್ ನೋ ಆಡಿಷನ್ಸ್ ಯು ಆರ್ ಆಲ್ರೆಡಿ ಸೆಲೆಕ್ಟೆಡ್ ಯು ಆರ್ ದ ರೋಲ್ ಯು ಆರ್ ದ ಸಂಪಂಗಿ ದಟ್ ಐ ಎಮ್ ಲುಕಿಂಗ್ ಫಾರ್ ಐ ಕ್ಯಾನ್ ಎನ್ ವಿಷನ್ ಸಂಪಂಗಿ ಇನ್ ಯು ಆಲ್ ಐ ವಾಂಟ್ ಯು ಟು ಡೂ ಇಸ್ ಜಸ್ಟ್ ಡೂ ಇಟ್ ದಟ್ ವಾಸ್ ಸಮ್ ಅಂದರೆ ಏನಾದರೂ ಒಂದು ಕ ಕೆಲಸ ಮಾಡಬೇಕಂದ್ರೆ ನಿಮಗೊಂದು ಕಾನ್ಫಿಡೆನ್ಸ್ ಇರುತ್ತೆ ಬಟ್ ಅವ್ರಿಗೆ ನನ್ನ ಮೇಲೆ ಎಷ್ಟು ಕಾನ್ಫಿಡೆನ್ಸ್ ಇತ್ತಂದರೆ ಇಟ್ ಕೈಂಡ್ ಆಫ್ ಬೂಸ್ಟೆಡ್ ಆ್ಯಂಡ್ ಆಲ್ಸೋ ಲೈಕ್ ನಾನೇ ಕ್ವೆಸ್ಟ್ ಮಾಡಿದೆ ವಿಲ್ ಐ ಬಿ ಏಬಲ್ ಟು ಫುಲ್ಫಿಲ್ ದಿಸ್ ರೆಸ್ಪಾನ್ಸಿಬಿಲಿಟಿ ಬಿಕಾಸ್ ಆ್ಯಕ್ಟಿಂಗ್ ವುಡ್ ಬಿ ಮೈ ಫಸ್ಟ್ ಎವರ್ ಥಿಂಗ್ ಸರಿ ಅಂತ ವಿ ಟುಕ್ ಸಮ್ ಟೈಮ್ ಆಫ್ ಟು ಥಿಂಕ್ ಹೇಗೆ ಪ್ಲ್ಯಾನ್ ಮಾಡ್ಬೋದು ಮಾಡೋಕ್ಕಾಗುತ್ತಾ ಇಲ್ವಾ ಇಸ್ ಇಟ್ ಅ ರಿಯಲ್ ಪಾಸಿಬಿಲಿಟಿ ಇಲ್ಲ ಮಾಡಿದ್ರೆ ಏನು ಮಾಡ್ಬೋದು ಬಟ್ ಐ ಥಿಂಕ್ ನನ್ನ ನಿಜವಾದ ಕಾರಣ ವೈ ಐ ಆ್ಯಕ್ಚುಲಿ ದ ಮೂವಿ ವಾಸ್ ದ ಕಾಸ್ ಆಫ್ ವೈ ದೇ ಬ್ರಾಟ್ ಸಂಪಂಗಿ ಟು ಲೈಫ್ ಅಂದರೆ ಒಂದು ಟ್ರಾನ್ಸ್ಜೆಂಡರ್ ಒನ್ ಅನ್ನೋ ಒಂದು ಕ್ಯಾರೆಕ್ಟರ್ ಯೂಶ್ಲಿ ನಮ್ಮ ಸಿನಿಮಾ ರಂಗದಲ್ಲಿ ಯಾವಾಗಲೂ ಒಂದು ಹಾಸ್ಯತನ ತರೋದಾಗ್ಲಿ ಇಲ್ಲಾಂದರೆ ಒಂದು ಕಾಮಿಡಿ ಪರ್ಪಸ್ಗಾಗಲಿ ಆಯ್ಕೆ ಮಾಡೋದು ತುಂಬ ಸಹಜ ವಿಚ್ ಬ್ರಿಂಗ್ಸ್ ಅರ್ ವ್ಯಾಲ್ಯೂ ಅ ಲಿಟ್ಲ್ ಡೌನ್ ಅಂತ ನನ್ನ ಅನಿಸಿಕೆ ಸೊ ಯಾಕಂದರೆ ಎಷ್ಟೊಂದು ಫೀಲ್ಡ್ದಲ್ಲಿ ವಿ ಸಿ ದೆಮ್ ಆಲ್ಸೋ ಎಕ್ಸೆಲಿಂಗ್ ಸೊ ವಿ ಶುಡ್ ದೇ ಶುಡ್ ಗೆದ್ದರ್ ಶೇರ್ ಪಫಾರ್ಮ್ ಏನು ಒಂದು ಸ್ಟೇಜ್ ಸಿಗಬೇಕು ಅವ್ರಿಗೂ ಕೂಡ ಅಂತ ಸೊ ಆ ಒಂದು ಥಾಟ್ ಏನಿದೆ ಅದು ನನಗೆ ತುಂಬ ಇಟ್ ಇಟ್ ಕನೆಕ್ಟ್ ಆಯಿತು ಸೊ ದಟ್ ವಾಸ್ ಅ ಮೇನ್ ರೀಸನ್ ವೈ ಐ ವಾಂಟೆಡ್ ಟು ಡೂ ಇಟ್ ಆ್ಯಂಡ್ ಟಚ್ ವುಡ್ ಅನ್ ವಿತ್ ಗಾಡ್ಸ್ ಬ್ಲೆಸ್ಸಿಂಗ್ಸ್ ಆ್ಯಂಡ್ ವಿತ್ ಸಪೋರ್ಟ್ ವಿತ್ ಸಪೋರ್ಟ್ ಆಫ್ ಎವ್ರಿಬಡಿ ಹೂ ವಿಷ್ಣು ರಿಯಲಿ ವೆಲ್ ದ ಮೂವಿ ಡಿಡ್ ರಿಯಲಿ ವೆಲ್ ದ ಕ್ಯಾರೆಕ್ಟರ್ ರೀಚ್ಡ್ ಔಟ್ ಟು ಸೋ ಮೆನಿ ಹಾಟ್ಸ್ ಎಷ್ಟೊಂದು ಜನರ ಮನಸ್ಸಿಗೆ ತಲುಪಿ ಒಂದು ಸಂಪಂಗಿ ಅನ್ನೋದೇನಿದೆ ಅದು ಸ್ವಲ್ಪ ಇಟ್ ಕೇಮ್ ಟು ಲೈಫ್ ಆ್ಯಂಡ್ ಅದರಿಂದ ನನ್ನ ಸ್ಮಾಲ್ ಕಾಂಟ್ರಿಬ್ಯೂಷನ್ ಎಲ್ಲ ಮಂಗಳಮುಖಿಯರಿಗೆ ಅಂತ ನನ್ನ ಸೊ ನೀವು ಮಾಡೋಕ್ಕೆ ರೆಡಿ ಇರಲಿಲ್ಲ ಬಟ್ ಡೈರೆಕ್ಟ್ರ್ ಕೊಟ್ಟಂತಹ ಕಾನ್ಫಿಡೆನ್ಸಿಂದ ನೀವು ಆ ಕಥೆ ಇಷ್ಟ ಆಗಿ ಪಾತ್ರ ಇಷ್ಟ ಆಗಿ ಅದನ್ನು ಆಯ್ಕೆ ಮಾಡಿಕೊಂಡು ತಾವು ಒಪ್ಪಿ ಮಾಡಿದ್ರಿ ಈ ಮಟ್ಟಕ್ಕೆ ಜನಪ್ರಿಯತೆ ಕೂಡ ಕೊಡ್ತು ಸೊ ದ್ಯಾಟ್ಸ್ ವೆರಿ ನೈಸ್ ಆ್ಯಂಡ್ ಬೇರೆ ಭಾಷೆಯಲ್ಲಿ ಏನಾದರೂ ಅವಕಾಶ ಬಂದರೆ ಮಾಡುವಂಥ ಪ್ಲಾನ್ಸ್ ಇದೆಯಾ ಅಥವಾ ಯಾವುದಾದ್ರೂ ಬಂದಿದೆಯಾ ಹೇಗೆ ಆಸಕ್ತಿ ಡೆಫಿನೆಟ್ಲಿ ಇದೆ ಮನಸ್ಸು ಆರ್ಟ್ ಹಾಗೆಯೇ ಸ್ಟೋರಿ ಎಲ್ಲ ಸತಿ ಮೀಟ್ ಆದರೆ ಐ ಥಿಂಕ್ ಇಟ್ ವಿಲ್ ಹ್ಯಾಪನ್ ಆ್ಯಂಡ್ ಆಮ್ ಲುಕಿಂಗ್ ಫಾರ್ ಟು ದ ನೆಕ್ಸ್ಟ್ ಆಪರ್ಚುನಿಟಿ ದ್ಯಾಟ್ ವಿಲ್ ನಾಕ್ ಮೈ ಡೋರ್ ಹಾಗೆಯೇ ಕೆಲವು ಸ್ಕ್ರಿಪ್ಟ್ಸ್ ಬಂದಿದೆ ಕೂಡ ಬಟ್ ಅಂದರೆ ಈಗ ಯಾವ ಥರದ ಪಾತ್ರದ ನಿರೀಕ್ಷೆಯಲ್ಲಿ ಈಗ ಹೀರೋ ಆಗಬೇಕು ಅಂತನ ಅಥವಾ ಲೀಡ್ ಕ್ಯಾರೆಕ್ಟರ್ಸ್ ಎಕ್ಸ್ಪೆಕ್ಟೇಷನ್ ಅಥವಾ ನನಗೆ ಇಂಥದ್ದೇನಾದರೂ ಒಂದು ಪಾತ್ರ ಮಾಡಬೇಕು ಅನ್ನುವಂಥ ಆಸೆ ಏನಾದ್ರು ಇದೆಯಾ ನಿಮಗೆ ಹೇಗೆ ಐ ಥಿಂಕ್ ಐ ಆಮ್ ಓಪನ್ ಟು ಎನಿಥಿಂಗ್ ಆ್ಯಂಡ್ ಎವ್ರಿಥಿಂಗ್ ದಟ್ ಕಮ್ಸ್ ಮೈ ವೇ ಇಫ್ ಇಟ್ ಮೇಕ್ ಸೆನ್ಸ್ ದೆರ್ ಇಸ್ ಆಲ್ವೇಸ್ ಯುವರ್ ಇನ್ಸ್ಟಿಂಕ್ಸಿಂಗ್ ಓಕೆ ದಿಸ್ ಇಸ್ ರೈಟ್ ಥಿಂಗ್ ಯಾಕಂದರೆ ಒಂದು ಮೂವಿಯಲ್ಲಿ ಒಂದು ಆಕ್ಟರ್ ಪೂರ್ತಿ ಮೂವಿ ಮಾಡಿ ಜನರ ಮನಸ್ಸು ಗೆಲ್ಲದೇ ಇರ್ಬೋದು ಇಲ್ಲ ಒಂದು ಆ್ಯಕ್ಟರ್ ಒಂದು ಐದು ನಿಮಿಷ ಸ್ಕ್ರೀನ್ ಟೈಮಲ್ಲಿ ಕೂಡ ಎಲ್ಲರ ಮನಸ್ಸನ್ನು ಗೆಲ್ಬೋದು ಸೊ ಸ್ಕ್ರೀನ್ ಟೈಮ್ ಹ್ಯಾಸ್ ನಥಿಂಗ್ ಟು ಡೂ ವಿತ್ ಯುವರ್ ಟ್ಯಾಲೆಂಟ್ ಅಂಡ್ ಯುವರ್ ಕೇಪಬಿಲಿಟಿ ಅಂತ ನನ್ನ ಬಿಲೀಫ್ ಸೊ ವೆನ್ ವೆನ್ ವಾಟ್ ಎವರ್ ಆಪರ್ಚುನಿಟಿ ದಟ್ ಈಸ್ ವೇರ್ ಎವರ್ ಆ್ಯಂಡ್ ವಿಚ್ ಎವರ್ ಫಾರ್ಮ್ ದಟ್ ಇಟ್ ಕಮ್ಸ್ ಇನ್ ಐ ಆಮ್ ಆಲ್ವೇಸ್ ಓಪನ್ ಟು ಇಟ್ ಬಿಕಾಸ್ ಆಪರ್ಚುನಿಟಿ ಕಮ್ಸ್ ವಿತ್ ಅ ರೆಸ್ಪಾನ್ಸಿಬಿಲಿಟಿ ಆ ರೆಸ್ಪಾನ್ಸಿಬಿಲಿಟಿನ ತಗೊಂಡು ಅದರ ತಗ್ಗಂಟೆ ಮಾಡಬೇಕಂತ